ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ದಿವಂಗತ ಅಪ್ಪಣ್ಣಗೌಡ ಪಾಟೀಲ್ ಸಹಕಾರಿ ಪ್ಯಾನಲ್ ಭರ್ಜರಿ ಪ್ರಚಾರ ಆರಂಭ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಚುನಾವಣೆಯ ಪ್ರಚಾರ ಜೋರಾಗಿ ಸಾಗ್ತಾ ಇದೆ. ಇಂದು ತಾಲೂಕಿನ ಎಲಿಮುನ್ನೋಳ್ಳಿ ಗ್ರಾಮದಲ್ಲೇ ದಿವಂಗತ ಅಪ್ಪಣ್ಣಗೌಡ ಪಾಟೀಲ್ ಸಹಕಾರಿ ಪ್ಯಾನಲ್ ಪರವಾಗಿ ಪ್ರಚಾರ ನಡೆಯಿತು. ಬಸಗೌಡ ಪರಪ್ಪ ಮಗೆಣ್ಣವರ್ ಪರವಾಗಿ ಪ್ರತಿ ಮನೆಗೆ ತೆರಳಿ ಚುನಾವಣೆಯ ಕರಪತ್ರ ಹಂಚಿ ಮತ ಯಾಚನೆ ನಡೆಯಿತು. ಈ ಸಂದರ್ಭದಲ್ಲಿ ಸುರೇಶ್ ದೊಡ್ಡಲಿಂಗಣ್ಣವರ್, ಮುಕ್ಬುಲ್ ಮುಲ್ಲಾ, ವಿರೂಪಾಕ್ಷಿ ಮರಣ್ಣವರ್, ಶಾನೂಲ್ ತಹಸೀಲ್ದಾರ್, ಅರುಣ್ ಪಾಟೀಲ್, ಸಂತೋಷ್ ಮರಡಿ, ಕಾಡಪ್ಪ ಮರಿನಾಯಕ್, ನೇಮಗೌಡ ಇಮಗೌಡಣ್ಣವರ್, ರಾಜು ಕೋಟಗಿ, ಧನ್ಯಕುಮಾರ್ ಮಲಗೌಡಣ್ಣವರ್, ಶಿವಾನಂದ್ ಮರಿನಾಯಕ್, ರಾಮಣ್ಣ ಗೋಳಿ, ಸಂತೋಷ್ ಮಾರುತಿ ಮರಣ್ಣವರ್, ರಾಜು ದೇಸಾಯಿ, ಗುಲಾಬ್ ತಹಸೀಲ್ದಾರ್, ಬಸವಪ್ರಭು ದೇಸಾಯಿ ಸೇರಿದಂತೆ ಅನೇಕ ಮುಖಂಡರು ಭಾಗವಹಿಸಿದ್ರು.
ಇವತ್ತಿನ ದಿವಸ ಪ್ರಚಾರವನ್ನು
ಗ್ರಾಮಸ್ಥರಿಂದ ಉತ್ತಮ ಸ್ಪಂದನೆ ದೊರೆತಿದ್ದು, ಪ್ಯಾನೆಲ್ ಪರವಾಗಿ ಚುನಾವಣಾ ಚಟುವಟಿಕೆಗಳು ಇನ್ನಷ್ಟು ಚುರುಕುಗೊಳ್ಳುವ ನಿರೀಕ್ಷೆ ವ್ಯಕ್ತವಾಗಿದೆ.
ಏನು ಒಂದು ಹದಿನೈದು ಜನ ಅಭ್ಯರ್ಥಿಗಳದಾರು, ತಮ್ಮ
ವರದಿ doctor Ravi B Kamble, R K twenty two news Kannada, Hukkeri.
ಇವತ್ತು ಲಕ್ಷ್ಮೀದೇವಿಯ ಪಾದಗಳಿಗೆ ನಮಸ್ಕರಿಸಿ ಆ, ದಿವಂಗತ ಅಪ್ಪನಗೌಡ ಪೆನಲನ್ನು ಪೆನಲಿನ ಹದಿನೈದು ಅಭ್ಯರ್ಥಿಗಳ ಪರವಾಗಿ ಎಲಿಮುನ್ನೋಳಿ ಗ್ರಾಮದಲ್ಲಿ ಪ್ರಚಾರ ಕೈಗೊಂಡಿದ್ದೇವೆ. ಎಲ್ಲ ಜನರು ಒಳ್ಳೆಯ ಸ್ಪಂದನೆ ಮಾಡುತ್ತಿದ್ದಾರೆ. ಎಲ್ಲರೂ ಕೂಡಿ ಹದಿನೈದು ಜನರನ್ನು ಆ, ಬಹುಮತದಿಂದ ಆಯ್ಕೆ ಮಾಡ್ತೇವೆ ಎಂದು ಎಲಿಮುನ್ನೋಳಿ ಮತದಾರ ಪದ ಪರವಾಗಿ ಹೆಚ್ಚಿನ ಮತವನ್ನು ನೀಡುತ್ತೇವೆ ಎಂದು ಹೇಳಲು ಇಚ್ಛೆ ಪಡುತ್ತೇನೆ.
ಎಲ್ಲಿ ಮುನ್ನೋಳಿ ಮಹಾಲಕ್ಷ್ಮಿ ಪಾದಗಳಿಗೆ ಶಿಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ ಇವತ್ತಿನ ದಿವಸ ಪ್ರಚಾರವನ್ನು ಪ್ರಾರಂಭಗೊಂಡಿದ್ದೇವೆ.
ಸತೀಶಣ್ಣ ಜಾರಕಿಹೊಳಿ, ಬಾಲಚಂದ್ರಣ್ಣ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಪರವಾಗಿ ಅಪ್ಪನಗೌಡ್ರ ಪೆನಲ್ ಏನೋ ಒಂದು ಹದಿನೈದು ಜನ ಅಭ್ಯರ್ಥಿಗಳದಾರು, ಅವರಿಗೆಲ್ಲರಿಗೂ ತಮ್ಮ ಅಪ್ ಅಮೂಲ್ಯವಾದ ಮತವನ್ನೆಲ್ಲರೂ ನೀಡಿ ಅವರಿಗೆ ಆಶೀರ್ವಾದ ಮಾಡ್ಬೇಕಂತಂದ ಎಲ್ಲರಿಗೂ ಕಳಕಳಿ ವಿನಂತಿ ಮಾಡ್ಕೊತೀನಿ.
ಈಗಾಗಲೇ ಹುಕ್ಕೇರಿ ತಾಲೂಕಿನಲ್ಲಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಬೃಹತ್ ಪ್ರಚಾರವನ್ನು ಆರಂಭ ಆಗಿದೆ. ನೀವು ಮೀಡಿಯಾದವ್ರು ನೋಡಿದಿರಿ, ಮೂವತ್ತು ವರ್ಷ ಆಡಳಿತ ಏನು ಕತ್ತಿ ಇತ್ತಲ್ಲ, ಹಲವಾರು ರೈತರಿಗೆ ಕಷ್ಟ ಕೊಡೋ ನಂತರ ಈಗ ಎರಡು ತಿಂಗಳು ನಮ್ದು ಏನು ಆಡಳಿತ ಮಂಡಳಿ ಬಂದಿತ್ತು, ಎರಡು ತಿಂಗಳಿನಲ್ಲಿ ಇತಿಹಾಸ ದಾಖಲೆ ಮಾಡಿದ್ದಾರೆ ಅವರು. ಒಂದು ನೂರು ಟಿ ಸಿಗಳನ್ನು ಈಗಾಗಲೇ ಕುಣಿಸಿದ್ದಾರೆ. ಮತ್ತು ಎಲ್ಲಿಮನೋಳಿ ಗ್ರಾಮದಲ್ಲಿ ಮೂರು ಕೋಟಿ ಅರವತ್ತು ಲಕ್ಷ ರೂಪಾಯಿ ಪೈಲಟ್ ಗ್ರಾಮ ಅಂತ ಮಾಡಿ ಜನರಿಗೆ ಹಲವಾರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೂ ನಿರಂತರ ಯೋಜನೆ ಅಂತ ಯೋಜನೆ ಹಾಕಿ ಪೈಲಟ್ ಯೋಜನೆ ಅಂತ ನಮಗೆ ಮಾಡಿಕೊಟ್ಟಿದ್ದಾರೆ. ಎಲಿಮನೋಳಿ ಗ್ರಾಮದಲ್ಲಿ ಈಗಾಗಲೇ ಮುಂಜಾನೆ ಬೆಳಿಗ್ಗೆ ಬೆಳಿಗ್ಗೆ ಪ್ರಚಾರವನ್ನು ಪ್ರಾರಂಭ ಮಾಡಿದೆ. ಜನರು ಕೂಡ ನಮಗೆ ಅದೇ ಪ್ರಕಾರ ಸಹಕಾರ ಮಾಡುತ್ತಿದ್ದಾರೆ. ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಹಾಗೂ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರು ಹಾಗೂ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ನೇತೃತ್ವದಲ್ಲಿ ಈ ಚ- ಚುನಾವಣೆಯಲ್ಲಿ ನಾವು ಭರ್ಜರಿ ಹದಿನೈದಕ್ಕೆ ಹದಿನೈದು ಪೆನಲವನ್ನು ಜಯಬೇರಿ ಬಾರಿಸ್ತು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡುತ್ತೇನೆ.
ಅಪ್ಪನಗೌಡ್ರ ಪೆನಲ್ಕ ಎಲ್ಲರೂ ಮತ ಚಲಾಯಿಸಿರತ್ತ.
ನೀವು ನೀವು ಮಾತಾಡಿ, ಕೈ ಮುಗಿರಿ, ಕೈ ಮುಗಿದು ಮಾತಾಡಿ, ನೀವು ಮಾತಾಡಿ.
Audio Jungle.